ಮಹಾರಾಜ, ನಾನು ತಮ್ಮಲ್ಲಿಗೆ ಯಜ್ಞದ ವಿಚಾರವಾಗಿ ಮಾತನಾಡಲು, ಅಲ್ಲದೆ ಎಲ್ಲ ಆಶ್ರಮಗಳಿಗೂ ಇಲ್ಲಿ ನಡೆದ ವಿಚಾರವನ್ನು ತಿಳಿಸಲಾಗಿದೆ ಎಂಬ ವಿಷಯವನ್ನು ತಿಳಿಸಲು ನಾನೇ ತಮ್ಮಲ್ಲಿಗೆ ಬರುವವನಿದ್ದೆ. ಅಷ್ಟರಲ್ಲಿ ತಾವೇ ಹೇಳಿ ಕಳುಹಿಸಿದಿರಿ.
ಗುರುಗಳೇ, ನಾನು ತಮ್ಮನ್ನು ಯಜ್ಞದ ವಿಚಾರವಾಗಿ ಸಮಾಲೋಚಿಸಲು ಇಲ್ಲಿಗೆ ಕರೆ ಕಳುಹಿಸಲಿಲ್ಲ. ಏಕೆಂದರೆ ರಾಜಗುರುಗಳಾದ ತಾವು ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡುವುದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಆದರೆ ಈಗ ನನ್ನನ್ನು ಬಾಧಿಸುತ್ತಾ ಇರುವ ವಿಚಾರವೇ ಬೇರೆ.
ಆಯಿತು ಮಹಾರಾಜ, ದಯವಿಟ್ಟು ತಮ್ಮ ಮನಸ್ಸಿನಲ್ಲಿರುವ ವಿಚಾರವನ್ನು ತಿಳಿಸುವುದಾಗಬೇಕು.
ಗುರುಗಳೇ, ಮಹಾಮಂತ್ರಿಗಳೇ, ತಮಗೆಲ್ಲ ತಿಳಿದಿರುವಂತೆ ಈ ಭೂಮಂಡಲದಲ್ಲಿರುವ ಎಲ್ಲ ರಾಜರುಗಳಿಗಿಂತ ಅತ್ಯಂತ ಬಲಶಾಲಿಯು, ದೇವತೆಗಳನ್ನು ಕೂಡ ಗೆದ್ದವನು, ವರಬಲ ಗರ್ವಿತನೂ ಆದವನು ಎಂದರೆ ರಾವಣನೊಬ್ಬನು. ಆತನಿಂದಲೇ ಶಿವಧನಸ್ಸನ್ನು ಸ್ವಲ್ಪವೂ ಅಲುಗಾಡಿಸಲು ಸಾಧ್ಯವಾಗಲಿಲ್ಲ ಎಂದಾದ ಮೇಲೆ ಇನ್ನು ಸಾಮಾನ್ಯ ರಾಜರುಗಳಿಗೆ ಶಿವಧನಸ್ಸನ್ನು ಎತ್ತುವ ಬಲವಿರುವುದೇ ಎಂಬ ಚಿಂತೆಯು ನನ್ನನ್ನು ಕಾಡುತ್ತಿದೆ. ಈ ನನ್ನ ಚಿಂತೆಗೆ ಸಮಾಧಾನವನ್ನು ಬಯಸಿ ತಮ್ಮಲ್ಲಿ ಸಮಾಲೋಚಿಸಬೇಕೆಂದಿದ್ದೇನೆ. ಸೀತೆಯ ಕಲ್ಯಾಣವನ್ನು ಈ ಸ್ವಯಂವರದ ಮೂಲಕ ಮಾಡಲು ಉದ್ದೇಶಿಸಿದ್ದೇ ತಪ್ಪಾಯಿತೇನೋ ಎಂಬ ಭಾವನೆಯು ನನಗೀಗ ಬರಲಾರಂಭಿಸಿದೆ.
<laughs> ಮಹಾರಾಜ, ರಾವಣನು ಶಿವಧನುಸ್ಸನ್ನು ಎತ್ತಲು ಬಂದಾಗ ಆತನೆಲ್ಲಿ ಶಿವಧನುಸ್ಸನ್ನು ಎತ್ತಿಬಿಡುವನು ಎಂದು ಚಿಂತೆ ಮಾಡಿದಿರಿ. ರಾವಣ ಶಿವಧನುಸ್ಸನ್ನು ಎತ್ತಲು ವಿಫಲನಾದಾಗ ಸಂತೋಷಪಟ್ಟ ನಿಮಗೆ ಈಗ ಅದೇ ವಿಚಾರವೇ ಹೊಸ ಚಿಂತೆಗೆ ಕಾರಣವಾಗಿರುವುದು ಆಶ್ಚರ್ಯವನ್ನುಂಟು ಮಾಡುತ್ತಿದೆ. ಈ ಚಿಂತೆಗೆ ಪರಿಹಾರವೆಂದರೆ ರಾವಣನಿಗಿಂತ ಪರಾಕ್ರಮಶಾಲಿಯು ರಾವಣನಂತೆ ದುಷ್ಟನಲ್ಲದ ರಾಜಕುಮಾರನೋರ್ವನು ಸ್ವಯಂವರಕ್ಕೆ ಬಂದು ಶಿವಧನುಸ್ಸನ್ನು ಎತ್ತುವುದು.
ಗುರುದೇವ, ಈ ಭೂಮಂಡಲದಲ್ಲಿ ಅಂತಹ ರಾಜಕುಮಾರರು ಯಾರಿದ್ದಾನೆ?